ಪಲ್ಲಿ ಸರ್ಕಲ್ ಅಲ್ಲಿ ಇರ್ತಕ್ಕಂಥ PVR ಅನ್ನೋ ಶೋರೂಮ್ ಇದೆಯಲ್ಲ, ತುಂಬಾ ಚೆನ್ನಾಗಿದೆ. ಎಲ್ಲ ವೆರೈಟಿನೂ ಸಿಗುತ್ತೆ, ರೀಸನಬಲ್ ಆಗಿ ಕೊಡ್ತಾರೆ ಎಲ್ಲ.
JanaSamruddhi Newsಗೆ ಸ್ವಾಗತ ಸುಸ್ವಾಗತ. ಮಾಜಿ ಸ್ಪೀಕರ್ ಕೆಆರ್ ರಮೇಶ್ ಕುಮಾರ್ ರವರ ಬೆಂಬಲಿಗರು ಮಣಿಗಾನಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘ, ಶ್ರೀನಿವಾಸಪುರ ತಾಲೂಕು ಇವರ ಆಡಳಿತ ಮಂಡಳಿಯ ನಿರ್ದೇಶಕರ ಚುನಾವಣೆ ಸ್ಪರ್ಧಿಸಿದ್ದು, ಸಾಲಗಾರರ ಕ್ಷೇತ್ರದಿಂದ 11 ನಿರ್ದೇಶಕರ ಆಯ್ಕೆ ಆಗಿದ್ದು, ಈ ದಿನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆಸಲು ರಿಟರ್ನಿಂಗ್ ಅಧಿಕಾರಿಗಳು ಅಬಿದ್ ಹುಸೇನ್ ರವರ ಅಧ್ಯಕ್ಷತೆ, ಸಂಘದ ನಿರ್ದೇಶಕರ ಸಹಭಾಗಿತ್ವದಲ್ಲಿ ಎಲ್ಲರ ವಿಶ್ವಾಸದೊಂದಿಗೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಅವಿರೋಧವಾಗಿ ಅಧ್ಯಕ್ಷರ ಸ್ಥಾನಕ್ಕೆ ಸುರೇಶ್ ರೆಡ್ಡಿ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಲಕ್ಷ್ಮೀ ದೇವಮ್ಮ ಕೆಂಚಪ್ಪ ಎಂಬುದಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣೆ ಅಧಿಕಾರಿಗಳು ಘೋಷಣೆ ಮಾಡಿದರು. ಈ ಸಮಯದಲ್ಲಿ ಸಹಕರಿಸಿದ ಗೌರವಾನ್ವಿತ ನಿರ್ದೇಶಕರ ಶ್ರೀನಿವಾಸ ರೆಡ್ಡಿ, ಲಕ್ಷ್ಮಣ್ ರೆಡ್ಡಿ, TG Narayanaswamy, TV Byreddy, K Venkatesh Reddy, Chikkaramappa, BV Suresh Reddy, Lakshmi Devamma, M Anjappa, Vijayamma, PS Sukanya ಎಲ್ಲರೂ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಚುನಾವಣೆ ರಿಟರ್ನಿಂಗ್ ಅಧಿಕಾರಿಗಳು ಅಬಿದ್ ಹುಸೇನ್ ರವರು ಮಾತನಾಡಿ, ಈ ಸಹಕಾರ ಸಂಘದ ಆಡಳಿತ ಮಂಡಳಿಯ ಚುನಾವಣೆ ನಡೆದಿದ್ದು, ಈಗಾಗಲೇ 12 ನಿರ್ದೇಶಕರು ಆಯ್ಕೆಯಾಗಿರುತ್ತಾರೆ. ಈ ದಿನ ಪದಾಧಿಕಾರಿಗಳ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ 11 ನಿರ್ದೇಶಕರು ಹಾಜರಾಗಿದ್ದು, ಅಧ್ಯಕ್ಷರ ಸ್ಥಾನಕ್ಕೆ ಒಂದೇ ನಾಮಪತ್ರ ಸಲ್ಲಿಸಿದ ಕಾರಣ ಅವಿರೋಧವಾಗಿ ಮುಂದಿನ 5 ವರ್ಷಗಳ ಅವಧಿಯವರೆಗೆ ಸುರೇಶ್ ರೆಡ್ಡಿರವರ ಆಯ್ಕೆ ಹಾಗೂ ಅದೇ ರೀತಿ ಉಪಾಧ್ಯಕ್ಷರ ಸ್ಥಾನಕ್ಕೆ ಒಂದು ನಾಮಪತ್ರ ಸಲ್ಲಿಸಿದ ಕಾರಣ ಶ್ರೀಮತಿ ಲಕ್ಷ್ಮೀದೇವಮ್ಮ ಕೆಂಚಪ್ಪ ಎಂಬುವರು ಅವಿರೋಧವಾಗಿ ಮುಂದಿನ 5 ವರ್ಷಗಳ ಅವಧಿಯವರೆಗೆ ಆಯ್ಕೆ ಎಂಬುದಾಗಿ ಘೋಷಣೆ ಮಾಡಿದರು. ಈ ದಿನದಿಂದ ಅಧ್ಯಕ್ಷರು ಮತ್ತು ಸೊಸೈಟಿ ಕಾರ್ಯದರ್ಶಿ ಹಣದ ವ್ಯವಹಾರ ಮತ್ತು ಎಲ್ಲ ನಿರ್ದೇಶಕರ ಅಭಿವೃದ್ಧಿ ಬಗ್ಗೆ ಸಹಕಾರ ನೀಡಬೇಕಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಗೌರವಾನ್ವಿತ ನೂತನ ಅಧ್ಯಕ್ಷರು ಜನಪರ ವಿಶ್ವಾಸ ಪಡೆದ ಎರಡನೇ ಅವಧಿಯ ಅಭಿವೃದ್ಧಿಯ ಹರಿಕಾರ ಪಡೆದ ಬಿವಿ ಸುರೇಶ್ ರೆಡ್ಡಿ ಅವರು ಮಾತನಾಡಿ, ಮಣಿಗಾನಹಳ್ಳಿ ಈ ದಿನ ಸೊಸೈಟಿ ಚುನಾವಣೆ ನಡೆದಿದ್ದು, ಸಹಕರಿಸಿದ ಎಲ್ಲರಿಗೂ ಹಾಗೂ 16 ಗ್ರಾಮಗಳ ಸುಮಾರು 700 ಮತದಾರರ ಅವರ ಪಾದಗಳಿಗೆ ನಮಸ್ಕಾರಗಳು ತಿಳಿಸುತ್ತಾ ಹಾಗೂ ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಈ ಚುನಾವಣೆ ಒಟ್ಟು 11 ನಿರ್ದೇಶಕರ ಜನರ ತೀರ್ಪು ಮರೆಯಲಾರದ ದಿನ. ಮಾನ್ಯ ಗೌರವಾನ್ವಿತ ಮಾಜಿ ಜನಪ್ರಿಯ ಕೆಆರ್ ರಮೇಶ್ ಕುಮಾರ್ ಅವರು ಹಾಗೂ ಅವರ ಬೆಂಬಲಿಗರ ಬಲಗೈ ನೆಂಟರು ಆಗಿರುವ ದಿವಂಗತ ಎಂ ವೆಂಕಟಾರೆಡ್ಡಿರವರು ಮತ್ತು ಹೂವಳ್ಳಿ ದಿವಂಗತ ಕರಿಯಪ್ಪನವರು ಬಹಳ ಶ್ರಮಪಟ್ಟಿರುತ್ತಾರೆ. ಅವರನ್ನು ಈ ಸಮಯದಲ್ಲಿ ನೆನಪಿಸಿಕೊಳ್ಳಬೇಕು. ಹಿರಿಯರು ಯಾವ ರೀತಿ ನಡೆಸಿಕೊಳ್ಳಬೇಕು ಎಂಬುದರ ಬಗ್ಗೆ ಹಾಗೂ ಅವರ ಮಾರ್ಗದರ್ಶನದಂತೆ ನಮ್ಮ ನಾಯಕರ ಹಾದಿಯಲ್ಲಿ ಎಲ್ಲರಿಗೂ ಪ್ರಾಮಾಣಿಕತೆಯಲ್ಲಿ ಕೆಲಸ ನಿರ್ವಹಿಸುತ್ತೇನೆ. ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ನಿರ್ದೇಶಕರು ಒಂದೇ ಎಂಬುದಾಗಿ ತಿಳಿಸಿದರು. ಖಂಡಿತವಾಗಿ ಎಲ್ಲ ನಿರ್ದೇಶಕರ ಒಮ್ಮತದಿಂದ ಎಲ್ಲ ರೈತರಿಗೆ ಸೌಲಭ್ಯಗಳ ಬಗ್ಗೆ ಸಮರ್ಪಕವಾಗಿ ಚರ್ಚೆ ಮಾಡಿ ಸಹಕರಿಸುತ್ತೇವೆ. ಏಳೂರು ಮತದಾರರಿಗೆ ಮತ್ತೊಮ್ಮೆ ಕೃತಜ್ಞತೆಗಳನ್ನು ತಿಳಿಸುತ್ತೇನೆ ಹಾಗೂ ಗೌರವಾನ್ವಿತ ಎಲ್ಲ ನಿರ್ದೇಶಕರಿಗೆ ಅಭಿನಂದನೆಗಳನ್ನು ವ್ಯಕ್ತಪಡಿಸುತ್ತೇನೆ. ಈ ಸಂದರ್ಭದಲ್ಲಿ ಸಕ್ರಿಯ ಸೊಸೈಟಿ ಕಾರ್ಯದರ್ಶಿ ಮುನಿಯಪ್ಪನವರು ಮಾತನಾಡಿ, ನಮ್ಮಲ್ಲಿ ಯಾವುದೇ ರಾಜಕೀಯ ಪಕ್ಷ ಭೇದ ಇಲ್ಲ, ಎಲ್ಲರೂ ಒಂದೇ ಹಾಗೂ ಎಲ್ಲ ಸಂಘದವರ ವಿಶ್ವಾಸದಿಂದ ಸಹಕರಿಸುತ್ತೇವೆ ಹಾಗೂ ಸೊಸೈಟಿಗೆ ಬಂದಿರುವ ಎಲ್ಲ ಸವಲತ್ತುಗಳು ಸಮರ್ಪಕವಾಗಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ನಿರ್ದೇಶಕರ ಸಲಹೆ ಮೇರೆಗೆ ಸರ್ಕಾರದ ಎಲ್ಲ ಸವಲತ್ತುಗಳು ನೀಡುತ್ತೇವೆ. ಈಗಾಗಲೇ ಎಲ್ಲರ ಸಹಕಾರದಿಂದ ಜಿಲ್ಲೆಯಲ್ಲಿ ನಮ್ಮ ಸೊಸೈಟಿ ಪ್ರಥಮ ಸ್ಥಾನ ಪಡೆದಿದೆ. ಅದೇ ರೀತಿ ಮುಂದುವರೆಸಿ ಸಹಕರಿಸುತ್ತೇವೆ ಎಂಬುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಗೌರವಾನ್ವಿತ ಅಧಿಕಾರಿಗಳಿಗೂ ಹಾಗೂ ಎಲ್ಲ ನಿರ್ದೇಶಕರಿಗೂ ಗಣ್ಯರಿಗೂ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡು ಯಶಸ್ಸುಗಳಿಸಿದರು. ಈ ಸಮಯದಲ್ಲಿ ಬಂದಿರುವ ಎಲ್ಲರಿಗೂ ಸೊಸೈಟಿ ಅಧಿಕಾರಿಗಳು ಹಾಗೂ ಅಕೌಂಟೆಂಟ್ ನಾರಾಯಣ್ ರೆಡ್ಡಿ ಎಲ್ಲರಿಗೂ ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸಿದರು.
ಮೊದಲನೇದಾಗಿ ಅಧ್ಯಕ್ಷರು ಸ್ಥಾನಕ್ಕೆ ಶ್ರೀ ಬಿ.ವಿ. ಸುರೇಶ್ ಅವರು ನಾಮಪತ್ರ ಸಲ್ಲಿಸಿದ್ದು, ಅವರಿಗೆ ಸೂಚಕರಾಗಿ ಶ್ರೀ ಟಿ.ಜಿ. ನಾರಾಯಣ ಸ್ವಾಮಿ ಅವರು, ನೀವೆಲ್ಲ ಸೈನ್ ಮಾಡಿದ್ದು ಸೂಚನೆ ನಿಮ್ಗೆ, ಮತ್ತೆ ಅನುಮೋದಕರಾಗಿ ಶ್ರೀ ಎಂ ಮಂಜಪ್ಪ, ನೀವು ಸೈನ್ ಮಾಡಿದ್ದು. ಈಗ ಈ ನಾಮಪತ್ರ ಕ್ರಮಬದ್ಧವಾಗಿರೋದ್ರಿಂದ ಮತ್ತೆ ಅಧ್ಯಕ್ಷರ ಸ್ಥಾನಕ್ಕೆ ಒಂದೇ ನಾಮಪತ್ರ ಇರೋದ್ರಿಂದ ಶ್ರೀ ಬಿ.ವಿ. ಸುರೇಶ್ ರೆಡ್ಡಿ, ತಂದೆ ಹೆಸರು ವೆಂಕಟಸ್ವಾಮಿ, ಬಂಡಪಳ್ಳಿ ಗ್ರಾಮ, ಇವರು ಈ ಸಹಕಾರ ಸಂಘದ ಅಧ್ಯಕ್ಷರಾಗಿ ಮುಂದಿನ 5 ವರ್ಷಗಳ ಅವಧಿಗೆ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ.
ನಡೆಸ್ಕೊಂಡು ಹೋಗ್ತೇವೆ ಅಂತೇಳಿ ಇವತ್ತಿನ ದಿನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇಷ್ಟೊಂದು ಹೇಳಲಿಕ್ಕೆ ನಾನು ಬಯಸ್ತೇನೆ.
ತಮ್ಮನ್ನು ಒಂದು ಮಾತು, ಮಣಿಗಾನಹಳ್ಳಿ ಸೊಸೈಟಿ ಈಗಾಗಲೇ ತಮ್ಮ ಎರಡನೇ ಅವಧಿಗೆ ಅಧ್ಯಕ್ಷರಾಗಿ ಪಕ್ಷಭೇದ ಮರೆತು ಎಲ್ಲ ಈ ಭಾಗದ ರೈತಾಪಿ ಜನರಿಗೆ ಸರ್ಕಾರ ಸೌಲಭ್ಯಗಳು ಸಮರ್ಪಕವಾಗಿ ನೀಡ್ತೀರಿ ಅನ್ನೋ ಒಂದು ನಂಬಿಕೆ ಇದೆ.
ಅದರಲ್ಲಿ ಬೇರೆ ಮಾತೇ ಇಲ್ಲ.
ಖಂಡಿತವಾಗ್ಲೂ ಕೂಡ ನಾವು 11 ಜನ ನಿರ್ದೇಶಕರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಸೇರಿ ಒಮ್ಮತದಿಂದ ನಾವು ಏನು ಜನರಿಗೆ, ರೈತರಿಗೆ ಅನುಕೂಲ ಮಾಡಬೇಕು ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಅವರೆಲ್ಲರಿಗೂ ಕೂಡ ನಾವು ಅನುಕೂಲ ಮಾಡೋದಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತೇವೆ ಅಂತೇಳಿ ನಾನು ಇವತ್ತಿನ ದಿನ ಮಾತು ಕೊಡ್ತೇನೆ.
ಮತ್ತೆ ಇನ್ನೊಂದು ಮಾತು, ಈ ಒಂದು ಸೊಸೈಟಿ ಇದನ್ನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷ ಚುನಾವಣೆಯ ಒಂದು ಪ್ರಯುಕ್ತ ಎಲ್ಲ ನಿರ್ದೇಶಕರ ಒಮ್ಮತದಿಂದ ಅವಿರೋಧವಾಗಿ ಆಯ್ಕೆ ಮಾಡಿದಂತ ಅವರಿಗೆ ಯಾವ ರೀತಿ ತಮ್ಮ ಕೃತಜ್ಞತೆಯನ್ನು ಈ ಸಮಯದಲ್ಲಿ ವ್ಯಕ್ತಪಡಿಸ್ತೀವಿ?
ಏನು ನಾನು 700 ಮತದಾರರಿಗೆ ಕೃತಜ್ಞತೆ ಹೇಳಿದ್ದೇನೋ ಇವ್ರಿಗೂ ಅದೇ ರೀತಿಯಲ್ಲಿ ನಮ್ಮ ಜೊತೆ ಇವರು 11 ಜನ ನನ್ನ ಜೊತೆಗೂಡಿದ್ದಾರೆ. ಅವ್ರಿಗೂ ಕೂಡ ನಾನು ಪ್ರಾಮಾಣಿಕವಾಗಿ ಪ್ರೀತಿ ವಿಶ್ವಾಸದಿಂದ ಅವರಿಗೆ ನಾನು ಅನಂತ ಅನಂತ ಕೃತಜ್ಞತೆಗಳನ್ನ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ.
ಇಲ್ಲಿ ಯಾವುದೇ ರಾಜಕೀಯ ಪ್ರೇರಣೆ ಇಲ್ಲ. ಎಲ್ಲರಿಗೂ ಯಾರು ಇಲ್ಲಿ ಸಾಲ ಪಡೆಯುವ ಅರ್ಹರಿರ್ತಾರೆ. ಮಹಿಳಾ ಸಂಘ ಆಗ್ಬೋದು, ಇನ್ನೊಂದು ಆಗ್ಬೋದು. ನಾವು ಈಗಾಗಲೇ ಎರಡು ಸರಿ ಜಿಲ್ಲಾ ಮಟ್ಟದಲ್ಲಿ ಏನು ಪ್ರಥಮ ಸ್ಥಾನ ಗಳಿಸಿದ್ದೀವಿ. ಇನ್ನು ಅದೇ ರೀತಿಯಲ್ಲಿ ನಮ್ಗೆ ಅವರು ಇದು ಮಾಡಿದ್ರೆ ನಾವು ಅವ್ರಿಗೆ ಇದು ಮಾಡಿ ಜನರಿಗೆ ಏನ್ ಬೇಕೋ ಸವಲತ್ತು ಮಾಡಿ ನಾವು ಮುಂದಕ್ಕೆ ಕಾರ್ಯನಿರ್ವಹಿಸಲು ನಾವು ಸಿದ್ಧರಾಗಿದ್ದೀವಿ.
ಮಣಿಗಾನಹಳ್ಳಿ ವಿವಿಧೋದ್ದೇಶ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಚುನಾವಣೆ ನಡೆದಿದ್ದು, ಈ ಚುನಾವಣೆಗೆ ಸಹಕರಿಸಿರ್ತಕ್ಕಂತಹ 16 ಗ್ರಾಮಗಳ ಸುಮಾರು 700 ಮತದಾರರಿಗೆ ನಾನು ಮೊದಲನೇದಾಗಿ ಅವರ ಪಾದಗಳಿಗೆ ನಾನು ನಮಸ್ಕರಿಸುತ್ತೇನೆ. ಅವರಿಗೆ ಹಾಗೆ ಇವತ್ತಿನ ದಿನ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಏನು ನಾವು 11 ಜನ 12 ಜನ ನಿಂತು ಒಬ್ಬರು ಪರಾಭವಗೊಂಡಿದ್ದಾರೆ, ಅದೊಂದು ಸ್ವಲ್ಪ ನಮಗೆ ನೋವಾಗಿದೆ. ಇನ್ನು ಮಿಕ್ಕ ಎಲ್ಲ 11 ಜನ ಜಯಶೀಲರನ್ನಾಗಿ ಜನರು ನಮಗೆ ತೀರ್ಪನ್ನು ಕೊಟ್ಟಿದ್ದಾರೆ. ಅವರಿಗೆ ನಾನು ಮತ್ತೊಮ್ಮೆ ಮತ್ತೊಮ್ಮೆ ನಮಸ್ಕಾರಗಳನ್ನು ತಿಳಿಸ್ತೇನೆ. ಈ ಒಂದು ಸಹಕಾರ ಸಂಘವನ್ನು ಮೊದಲನೇದಾಗಿ ಈ ಸಂಘವನ್ನು ಕಟ್ಟಿ ಬೆಳೆಸಿರ್ತಕ್ಕಂತಹ ಮಾನ್ಯ ರಮೇಶ್ ಕುಮಾರ್ ಅವರ ಬಲಗೈ ನೆಂಟರು ಆಗಿರ್ತಕ್ಕಂತಹ ದಿವಂಗತ ಎಂ ವೆಂಕಟರೆಡ್ಡಿ ಮತ್ತು ಹೂವಲ್ಲಿ ಕರಿಯಪ್ಪನವರು ಈ ಸಂಘಕ್ಕೆ ಬಹಳ ಶ್ರಮವನ್ನು ವಹಿಸಿದ ದಿನ ನಮಸ್ಕರಿಸ್ತೇನೆ. ಅದೇ ರೀತಿ ಈ ಸಂಘವನ್ನ ಅವರು ಯಾವ ರೀತಿ ನಡೆಸ್ಕೊಂಡು ಬಂದಿದ್ದಾರೆ, ಅದೇ ರೀತಿ ಗೌರವವಾಗಿ ನಾವೇನು 11 ಜನ ನಿರ್ದೇಶಕರಿದ್ದೀವಿ. ಮೊನ್ನೆ ನಮ್ಮ ನಾಯಕರು ಕೂಡ ಅದೇ ಹೇಳಿದ್ದಾರೆ ನಮಗೆ, ಏನು ರೈತರಿಗೆ ಬರ್ತಕ್ಕಂತಹ ಎಲ್ಲ ಅನುಕೂಲಗಳು ನಿಮ್ಗೇನ ಅಡಚಣೆ ಆದಲ್ಲಿ ನನ್ನ ಗಮನಕ್ಕೆ ತಂದರೆ ನಾನು ಕೂಡ ನಿಮಗೆ ಕೈ ಜೋಡಿಸ್ತೇನೆ ಅಂತೇಳಿ ನಮ್ಗೆ ಮಾತು ಕೊಟ್ಟಿದ್ದಾರೆ. ಅವರ ಒಂದು ನೆರವಿನಲ್ಲಿ ನಾವು ಮುಂದುವರಿಸ್ಕೊಂಡು ಹೋಗೋದಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನ ಪಡ್ತೇವೆ. ಇದು ಅಧ್ಯಕ್ಷರು, ಉಪಾಧ್ಯಕ್ಷರು ಯಾರಾದರೂ ಕೂಡ, ನಾವು 11 ಜನರು ಕೂಡ ಅಧ್ಯಕ್ಷರಾದಂಗೆ ನಾವು ಈ ಸಹಕಾರ.